ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತಲೆಗೊಂದು ರಾಶಿ ಎಣ್ಣೆ ಹಾಕ್ಕೊಂಡಿದ್ದೇನೆ. ಇದು ಯಾವ ಎಣ್ಣೆ ಗೊತ್ತುಂಟಾ? ಟನ್ ಆದಿವಾಸಿ ಹೇರ್ ಆಯಿಲ್. ಈಗ ಭಾರಿ ಫೇಮಸ್ ಆಗಿದೆ ಇದು. ನಾನು ಇದು ಈಗ ಅಂತ ಹೇಳಿ ಅಲ್ಲ, ಒಂದು ಎರಡು ತಿಂಗಳಿಂದ ಹಾಕ್ತಾ ಇದ್ದೇನೆ ಹೇರಿಗೆ. ಒಳ್ಳೆ ನಿದ್ದೆ ಬರ್ತದೆ. ಎಂತ ಎಲ್ಲ ಹಾಕಿ ಎಲ್ಲ ಮಾಡೋದಲ್ಲ, ಹಾಗಾಗಿ ಒಳ್ಳೆ ನಿದ್ದೆ ಅಂತೂ ಬರ್ತದೆ. ಮತ್ತು ಹೇರಿದ್ದು ಗೊತ್ತಿಲ್ಲ ನನಗೆ ಗ್ರೋತ್ ಆಗ್ತದೆ ಇಲ್ವಾ ಅಂತ ಹೇಳಿ. ಮೀನವರು ಬಂದರು, ಮೀನು ತಗೊಂಡೆವು ನಾವು. ಕುಟ್ಟೆ ಅಂಜಲ್ ಅಂತ ಹೇಳ್ತೇವೆ ಕನ್ನಡದಲ್ಲಿ, ಎಂತ ಹೇಳ್ತಾರೆ ನಂಗೆ ಗೊತ್ತಿಲ್ಲ ಇದಕ್ಕೆ. ಇದು ಅಂಜಲಿದ್ದು ತಮ್ಮ ಇರಬೇಕು, ಹಾಗಾಗಿ ಕುಟ್ಟೆ ಅಂಜಲ್ ಅಂತೇಳಿ. ಆಮೇಲೆ ಈ ಮೀನು ಫ್ರೈಗೆ ತುಂಬ ಒಳ್ಳೆ ಆಗ್ತದೆ. ಸಾರು ನನಗೆ ಸ್ವಲ್ಪನೂ ಒಳ್ಳೆ ಆಗೋದಿಲ್ಲ, ಅದೊಂಥರ ಮೀನು ಘಾಟ್ ಬರ್ತದೆ. ಹಾಗೆ ಇಲ್ಲಿ ಅಮ್ಮ ಪಾಲಕನ್ನು ಕ್ಲೀನ್ ಮಾಡ್ತಾ ಇದ್ದಾರೆ ಸಾರಿಗೆ.
ಬೇಳೆ ಹಾಕುದು, ಇದನ್ನು ಹಾಕುದು, ಟೊಮೆಟೊ, ಕಾಯಿ ಮೆಣಸು ಹಾಕಿ ಒಂದು ಒಗ್ಗರಣೆ ಹಾಕುದು. ಒಂದು ಒಳ್ಳೆದಾಗ್ತದೆ.
ನನಗೆ ಒಳ್ಳೇದಾಗೋದಿಲ್ಲ,
ಬೇಡ
ನನಗೆ ಮೀನು ಬೇಕು.
ಬೇಡ, ನೀನು ಸಂಜೆಗೆ
ನಾಗಿಣಿ ಅಂತೆ ನಂಗೆ ಉದ್ಭವ ಮಾಡಿದ್ದು. ಕಮ್ಮಿ ರೇಟ್ದ ನಾಗಿಣಿ. ನಾಗಿಣಿ ನಾಗಿಣಿ ತಾಳೆ ಹೂವಗರಿಂದ.
ಎಲ್ಲ ಖಾಲಿ ಅಮ್ಮಾಚೆ.
ಹಾ
ಎಂತ ತೂಕದ್ದು ಮೀನಲ್ಲ, ಹನ್ ನೂರು ರೂಪಾಯಿಗೆ ಇಷ್ಟಂತ.
ಹಾ
ಈಗ ನೂರು ರೂಪಾಯಿಗೆ ಎಂಟು ಎಂಟಂತ ಹೇಳಿ ಹತ್ತು ಕೊಟ್ಟಿದ್ದಾನೆ.
ಬಂಗುಡೆ ಮತ್ತೆ ಹ್ಮ್
ಬಂಗುಡೆ ಮೀನು ರಾಶಿ ಕೊಡ್ತಾನೆ. ನೂರು ರೂಪಾಯಿ ಒಂದು ರಾಶಿ, ಒಂದು ತೊಟ್ಟೆ ಕೊಡ್ತಾನೆ ನೂರು ರೂಪಾಯಿಗೆ.
ಇಷ್ಟು ಸಣ್ಣ ಟೊಮೆಟೊನ ಅದ್ರಲ್ಲಿ ಕಟ್ ಮಾಡಿ, ಅದ್ರಲ್ಲಿ ಎಂತ ಮೆಣ ಬಿಜಿಕಲ್ಲ, ಕಾಯಿ ಮೆಣಸನ್ನು ಕಟ್ ಮಾಡಿಲ್ಲಲ್ಲ ಇದರಲ್ಲಿ.
She ಬಿಜಿಗ್ ಜಲ್ಸ
ನನ್ನ ಮುಖ ಉರಿ ಬರ್ಬೋದು. ಮಕ್ಕಳಿಗೆ ರಜೆ ಇದ್ರೆ ಏನು ಹೊಳೆಯುವುದಿಲ್ಲ. ನಾನೊಬ್ಳು ಸಿಗ್ತೇನೆ ಇವತ್ತು. ಹೋಮ್ ಮನೆಯಲ್ಲಿ ಫೇಶಿಯಲ್ ಮಾಡ್ತಾರಂತೆ, ಕ್ಲೀನ್ ಅಪ್ ಮಾಡ್ತಾರಂತೆ ನನಗೆ. ಸಕ್ಕರೆ ಹೇಳಿದೆ ತಟ್ಟೆ, ಅವನು ನೋಡಿದ ಸಕ್ಕರೆ ತರಲಿಕ್ಕೆ. ಫ್ರೆಂಡ್ಸ್, ನನ್ನ ಬಟ್ಟೆ ಎಲ್ಲ ಗಡಿ ಹೋಗ್ತದೆ ಇಲ್ಲಿ.
ಬಟ್ಟೆ ಕಾಳು
ಅಣ್ಣ ಬಂಗುಡೆ ಫ್ರೈ. ಅಮ್ಮ, ಇದು ಮನೆಯಲ್ಲೇ ಮಾಡಿದ ಮಸಾಲೆ ಅಲ್ಲ?
ಅಲ್ಲ, ಡಿಮಾರ್ಟಿನ ಪುಡಿಯಾ? ರೆಡಿ ರೆಡಿಮೇಡ್ ರೆಡಿ ರೆಡಿಮೇಡ್ ಮಾನೆ ಕರೆಯವ.
ಡಿ ಮಾರ್ಟಿನ್ ಪುಡಿ. ಮೋಯೆ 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 ಮೋಯೆ.
ಲೆಕ್ಚರಿಂಗ್ ಸ್ಕೂಲ್ ಆಚೆ ಸ್ಕೂಲ್ ಆಚೆ ಲೆಕ್ಚರಿಂಗ್.
ನನ್ನ ಅಕ್ಕನ ಬೊಬ್ಬೆಲ್ಲಿ ನಂಗೇನೂ ಮಾತಾಡೋಕ್ಕಾಗಲ್ಲಪ್ಪ.
ಫ್ರೈಗೆ ರೆಡಿ ಮಾಡಿ ಇಡುದು, ಮಸಾಲೆ ಎಲ್ಲ ತಾಗಿಸಿ. ರೆಡಿಮೇಡ್ ಮಸಾಲೆ ಅಷ್ಟೇ. ಮನೆಯಲ್ಲಿ
ಮಾಡೆ ಕಸೆ ಪುಲಬಲ್
ಇವತ್ತೇನು ಹೋಮ್ ಮೇಡ್ ಮಾಡಲಿಲ್ಲ?
ಮನೆಯದು ಮಾಡಲಿಲ್ಲ, ರೆಡಿಮೇಡ್ ಇತ್ತಲ್ಲ, ಅದಕ್ಕೆ ರೆಡಿಮೇಡ್ ಮಸಾಲೆ ಹಾಕಿಬಿಟ್ಟೆ.
ಹ್ಞೂ ಹ್ಞೂ
ಸುಲಭದ ಕೆಲಸ ಅಲ್ವಾ ರೆಡಿಮೇಡ್ ಇದ್ದದ್ದು.
ತುಳುದು ಬೋಲಿಡ ತುಳುದು ಬೋಲ್ತಾರೆ ಮಸ್ತ್ ಲೈಕ್ ಎಂತ.
ಫ್ರೆಶ್ ಇತ್ತ ಬಂಗಡೆ?
ಹ್ಞೂ, ಬಂಗಡೆ ಫ್ರೆಶ್ ಇತ್ತು ಇವತ್ತಿದ್ದು.
ಡಬ್ಬೆ ಡಬ್ಬೆ ಸ್ವೀಟ್
ಎಷ್ಟು ಕೊಟ್ಟ ನೂರಕ್ಕೆ?
ಹತ್ತು
ಬರ್ರೆ ಚಾರ್ಜ್ ಕವರ್
ಹ್ಞೂ ದೊಡ್ಡದಿದೆ ಅಲ್ಲ
ನೂರು ರೂಪಾಯಿದಿದ್ದು. ಹ್ಞೂ, ಇದೊಂದು ಬಾರಿ ದೊಡ್ಡದುಂಟು.
ಅದು ನನಗೆ ದೊಡ್ಡದಿದ್ದದು ನನಗೆ, ಯಾರು ಮುಟ್ಟಬೇಡಿ.
ಚಾರ್ಜ್ ಕವರ್ ತೂ
ಮಾನೆ ಬಾರ.
ನೋಡಿ ಅಮ್ಮ, ದೊಡ್ಡ ಬಂಗುಡೆ ನಂಗೆ.
ಜಾ ಜಾ ಜಾ.
ಎಂತ ಅದು? ಕುಂಜಪ್ಪನ ನಶ್ಯ ಪುಡಿ.
ಅಲ್ಲ ಮಾರ್ರೆ, ನೀಲಗಿರಿ.
ಆ ಆ ನೀಲಗಿರಿದು ನಶ್ಯ ಪುಡಿ. ಇದು ಸ್ವಲ್ಪ ಎಳೆದ್ರೆ ಸಾಕು, ಒಳ್ಳೆ. ಆ ಇವನೊಬ್ಬ ನನಗೆ ಇಲ್ಲಿ ಪಾರ್ಲರಿಗೆ ಪೆಡಿಕ್ಯೂರ್ ಹೇಳೋದನ್ನ ಕಾಲಿದ್ದಕ್ಕೆ ಮೆನಿಕ್ಯೂರ್ ಪೆಡಿಕ್ಯೂರ್ ಪೆಡಿಕ್ಯೂರ್ ಮಾಡ್ತಿದ್ದೇನೆ ಕಾಲಿಗೆ. ನೋಡಿ ಪೆಡಿಕ್ಯೂರ್.
ಓಡು ಓಡು. ಆಯ್ಲ ಜರ ಕಿರ್ಬೆಟ್ ಮಾಡ್ತಾ ಚೂರ ಭಿತರ गेले नाही सर. गेलस गेलस. मग काय झालं जेवशी? किती काढता?
ಅದು ಒಂದು ಮೂಗಲ್ಲಿ ಮಾತ್ರ ಹೋದದ್ದು. ಕುಂಜಪ್ಪ ಅಲ್ಲ, ನೀಲಗಿರಿ, ನೀಲಗಿರಿಯ ಪ್ರಭಾವ. ಕುಂಜಪ್ಪಣ್ಣ.
ए.
ಆ ನೀಲಗಿರಿ ಕುಂಜಪ್ಪಣ್ಣ ಅಂದ್ರೆ ಯಾರು?
ಅದು
ಶೀತ ಆದವರಿಗೆ ಶೀತ ಎಲ್ಲ ಇಳ್ದೋಗ್ತದೆ. ಇದು ಇದೇ ಎಳಿಬೇಕು ನೀಲಗಿರಿ.
चला बोललं.
ಶೀತ ಎಲ್ಲ ಇಳ್ದೋಗ್ತದೆ.
ದಡ ಜಾಮೋಶಿಲಿ.
ಅಂತ ದೊರ್ಗೆ ಖಾತನ್.
ಹಾ, ಕಟ್ ಮಾಡು. ಎಲ್ಲಿಯ ಮೇಲೆ? ಬಿಸಿ ಬಿಸಿ ಅನ್ನ,
ಕುಳಿತು.
ದಾಲ್ ಸಾ ಇದು ಕಸಮ ಪಾಲಕ್ ಸಾರು.
ದೊಳ ದಾಸಲ್ಲಿ ದೋಳ ಸಕ್ಕರೆ.
ಇನ್ನೇನು ಸಂಜೆ ಆಯಿತು. ಅಮ್ಮ ಅಕ್ಕ ಹೂ ಮಾಲೆ ಮಾಡ್ತಿದ್ದಾರೆ. ಮನೆಯಲ್ಲೇ ಆಗೋದಿದು ಕನಕಾಂಬರ. ಹಾಗೆಯೇ ಸಂಜೆ ಹೊತ್ತಿಗೆ ಕಾಫಿಯೊಟ್ಟಿಗೆ ಬಿಸಿ ಬಿಸಿ ಗೋಳಿ ಬಜೆ ಮತ್ತು ನೀರುಳ್ಳಿ ಬಜೆ ಹೋಟ್ಲಿಂದ ತಂದದ್ದು, ಮನೆಯಲ್ಲಿ ಮಾಡಿದ್ದಲ್ಲ ಇವತ್ತು.
ಡೈಲಿ ವ್ಲಾಗ್ ಇಷ್ಟೇ. ಇನ್ನು ಸಿಗೋ ನಾಳೆ ವ್ಲಾಗಲ್ಲಿ. ಅಲ್ಲಿಯ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್.